ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ಅಮ್ಮನನ್ನು ನೆನೆದು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಮ್ಮ ನಿಮ್ಮ ಮನೇಲಿ ಇದ್ದೀನಿ ಅಂತ ಕೆಲವು ಸೂಚನೆಗಳನ್ನು ಕೊಡ್ತಾ ಇರ್ತಾಳೆ, ಕೆಲವು ಸಂಕೇತಗಳನ್ನು ಕೂಡ ಕೊಡ್ತಾ ಇರ್ತಾಳೆ. ಹಾಗಾಗಿ ಆ ಸಂಕೇತಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅಮ್ಮನ ಫೋಟೋ ಆಗಲಿ ವಿಗ್ರಹ ಆಗಲಿ ನಾವು ಮನೇಲಿ ಇಟ್ಕೊಂಡಿರ್ತೀರಿ. ಅದರ ಜೊತೆ ನಾವು ಮಂತ್ರಗಳನ್ನು ಹೇಳ್ಕೊಳ್ಳೋದು, ವ್ರತವನ್ನು ಮಾಡೋದು, ಆರತಿಯನ್ನು ಮಾಡೋದು, ಈ ರೀತಿಯಾಗಿ ಬೆಳಗ್ಗೆ ಸಾಯಂಕಾಲ ಅಮ್ಮನನ್ನು ನೆನೆದು ನಾವು ಪಂಚಮಿ ಅಷ್ಟಮಿ ದಿನಗಳಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ಮಾಡೋದು. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಇಷ್ಟವಾದ ನಾವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಪೂಜೆಯನ್ನು ಮಾಡೋದು, ಈ ರೀತಿಯಾಗಿ ಆಗಿ ಮಾಡ್ತಾ ಇರ್ತೀರಿ. ಹಾಗಾಗಿ ಅಮ್ಮನು ಕೆಲವು ಸಂಕೇತಗಳನ್ನು ನಮಗೆ ಕೊಡ್ತಾ ಇರ್ತಾರೆ. ನಾನು ನಿಮ್ಮ ಮನೆಯಲ್ಲಿ ಇದ್ದೀನಿ ಅಂತ ನಮಗೆ ಶುಭ ಸುದ್ದಿಯನ್ನು ಕೊಡ್ತಾ ಇರ್ತಾಳೆ. ಹಾಗಾಗಿ ಆ ಸಂಕೇತವನ್ನು ನಾವು ಗಮನಿಸಬೇಕು. ಹಾಗಾಗಿ ಆ ಸಂಕೇತಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮನನ್ನು ಪೂಜಿಸೋ ಪ್ರತಿಯೊಬ್ಬರಿಗೂ ಅಮ್ಮನ ಆಶೀರ್ವಾದ ಇದೆಯಾ ಇಲ್ವಾ ಅಂತ ತಿಳಿದುಕೊಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಅಂತೂ ಇದ್ದೇ ಇರುತ್ತೆ. ಅಮ್ಮನನ್ನು ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಅಮ್ಮ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿರ್ತಾಳೆ. ಅಮ್ಮ ನಮ್ಮ ಮನೆಯಲ್ಲಿ ಇದ್ದೀನಿ ಅಂತ ಯಾವ ರೀತಿಯಾಗಿ ಸೂಚನೆ ಕೊಡ್ತಾಳೆ ಅನ್ನೋದಾದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಕ್ಕಿದ್ದಂಗೆ ನಮಗೆ ಎಚ್ಚರಿಕೆ ಆಗೋದು ಅಂದರೆ ನಾವು ಅಲಾರಂ ಕೂಡ ಇಟ್ಕೊಂಡಿರಲ್ಲ, ಯಾರೋ ಬಂದು ನಮಗೆ ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗಿನ ಜಾವ ನಮಗೆ ತಟ್ಟಿ ಎಬ್ಬಿಸಿದ ರೀತಿಯಲ್ಲಿ ಆಗ್ತಾ ಇರುತ್ತೆ. ಯಾಕೆ ಅಂದರೆ ದೇವಾನು ದೇವತೆಗಳು ಓಡಾಡ್ತಾ ಇರುವಂಥ ಸಮಯ ಅದು. ಹಾಗಾಗಿ ಅಂತಹ ಸಮಯದಲ್ಲಿ ನಮಗೆ ಇದ್ದಕ್ಕಿದ್ದಂಗೆ ಎಚ್ಚರಿಕೆ ಆದರೆ ಅಥವಾ ನಮ್ಮನ್ನು ಯಾರೋ ಎಬ್ಬಿಸ್ದಂಗಾದರೆ ಅಮ್ಮ ನಮ್ಮ ಮನೆಯಲ್ಲಿ ಓಡಾಡ್ತಾ ಇದ್ದಾಳೆ ಅಂತಲೇ ಅರ್ಥ. ಒಬ್ಬೊಬ್ಬರು ಮನೇಲಿ ನೋಡಿ ಎಷ್ಟೊಂದು ಗಲಾಟೆಗಳೆಲ್ಲ ನಡೀತಾ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರುತ್ತೆ. ಅಂಥವರು ಕೂಡ ಅಮ್ಮನನ್ನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನೀವು ಮಂತ್ರಗಳನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕ್ರಮೇಣವಾಗಿ ನಿಮ್ಮ ಮನೆಯಲ್ಲಿ ಗಲಾಟೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಗಂಡ ಹೆಂಡತಿಯ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತೀರಿ, ಪ್ರತಿದಿನ ಕಸ ಗುಡಿಸೋದು, ಒರೆಸೋದು, ಕ್ಲೀನ್ ಮಾಡೋದು ಮಾಡ್ತಾನೆ ಇರ್ತೀರಿ. ಆದ್ರೂ ಇದ್ದಕ್ಕಿದ್ದಂತೆ ನಮಗೆ ನಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಗುಂಪು ಕಾಣ್ತು ಅಂದರೆ, ಅಥವಾ ಅದು ಮೊಟ್ಟೆಗಳನ್ನು ಎತ್ಕೊಂಡು ಒಳಗಡೆ ಬರೋದು, ಅಥವಾ ಸಿಹಿ ತಿಂಡಿಯನ್ನು ತೆಗೆದು ಅದು ಒಳಗಡೆ ಬರೋದಾಗಲಿ, ಅಥವಾ ಮನೆ ಒಳಗಡೆನೆ ಕಪ್ಪು ಇರುವೆಗಳ ಗುಂಪೊಂದು ಕಾಣೋದು, ಈ ರೀತಿಯಾಗೂ ಕಾಣ್ತು ಅಂದರೆ varahi Devi ನಮ್ಮ ಮನೆಯಲ್ಲಿ ಇದ್ದಾಳೆ ಅನ್ನುವ ಸೂಚನೆ. ಹಾಗಾಗಿ ಇದು ಯಾವ ಸೂಚನೆಯನ್ನು ಕೊಡುತ್ತೆ ಅನ್ನೋದಾದರೆ, ಇದು ನಮಗೆ ಯಾವುದಾದ್ರೂ ಒಂದು ದೊಡ್ಡ ಮೊತ್ತದ ಅಮೌಂಟ್ ನಮ್ಮ ಮನೆಗೆ ಬರುತ್ತೆ ಅನ್ನುವ ಸೂಚನೆ ಇದು. ಇನ್ನು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಪಕ್ಷಿ ಏನಾದರೂ ಬಂದು ಗೂಡು ಕಟ್ಟೋದು, ಮನೆ ಒಳಗಡೆ ಆಗಲಿ ಅಥವಾ ಮನೆ ಹೊರಗಡೆ ಆಗಲಿ ಅಥವಾ ಕಾಂಪೌಂಡು ಅಲ್ಲೇ ಆಗಲಿ ಗೂಡು ಕಟ್ತು ಅಂತಂದರೆ ಮನೆಯಲ್ಲಿ ಸಂತಾನ ಭಾಗ್ಯ ಕಲಗುತ್ತೆ ಅಂತ. ಇನ್ನು ಅವಿವಾಹಿತರು ಅಂದರೆ ನೀವು ಮದುವೆ ಆಗದೆ ಇರೋ ಹುಡುಗ ಹುಡುಗಿ ಏನಾದರೂ ಇದ್ದರೆ ಅಂಥವ್ರಿಗೆ ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ.
ಇನ್ನು ಮನೆಯಲ್ಲಿ ಸಂತೋಷ, ಸುಖ, ಸಂತೋಷಗಳು ತುಂಬಿ ತುಳುಕುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಗೆಲುವು ಸಾಧಿಸ್ತೀರಿ ಅಂತ ಅಮ್ಮ ನಿಮಗೆ ಶುಭ ಸುದ್ದಿಯನ್ನು ಕೊಡ್ತಾ ಇರ್ತಾಳೆ. ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮ ಎಲ್ಲ ಕಷ್ಟಗಳನ್ನು ನೀಗಿಸಿ ನಿಮಗೆ ಶುಭ ಸುದ್ದಿಯನ್ನು ಅಮ್ಮ ಕೊಡ್ತಾ ಇರ್ತಾಳೆ. ಇನ್ನು ಅಮ್ಮನನ್ನು ನೀವು ಪೂಜಿಸ್ತಾ ಇರ್ತೀರ ದೇವ್ರ ಮನೇಲಿ ಕೂತ್ಕೊಂಡು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಅಮ್ಮನನ್ನು ಪೂಜಿಸ್ತಾ ಇರಬೇಕಂದ್ರೆ ಹೊರಗಡೆಯಿಂದ ಯಾವುದಾದ್ರೂ ಒಂದು ಹಸು ನಿಮ್ಮ ಮನೆಗೆ ಪ್ರವೇಶ ಮಾಡ್ತು, ಹಸು ನಿಮ್ಮ ಮನೆ ಮುಂದೆ ನಿಂತು ಅಂದರೂ ಕೂಡ ಅಮ್ಮ ನಿಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ಅರ್ಥ. ಯಾಕೆ ಅಂದರೆ ಹಸು ಕೂಡ ಶುಭ ಸೂಚನೆಯಾಗಿರುತ್ತೆ. ಹಾಗಾಗಿ ಅಂತಹ ಸಮಯದಲ್ಲಿ ನೀವು ಪೂಜೆ ಮಾಡೋ ಸಮಯದಲ್ಲಿ ಹಸು ಏನಾದರೂ ಬಂತು, ಹಸುಗೆ ಏನಾದರೂ ಬಾಳೆಹಣ್ಣು ತಿನ್ಸೋದಾಗಲಿ ಅಥವಾ ನೀವು ಅಕ್ಕಿ ಬೆಲ್ಲವನ್ನು ಕೊಡೋದು ಈ ರೀತಿಯಾಗಿ ಮಾಡ್ತಾ ಬನ್ನಿ. ಅಮ್ಮನನ್ನು ಪೂಜೆ ಮಾಡ್ತಾ ಇರ್ತೀರ ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನಿಗೆ ಫೋಟೋ ಇಟ್ಟು ಪೂಜೆ ಮಾಡೋದಾಗಲಿ ಅಥವಾ ಅಮ್ಮನ ಫೋಟೋ ಇಲ್ಲ ಅಂದರೆ ದೀಪವನ್ನೇ ಹಚ್ಚಿ ನಾನು ಪೂಜೆ ಮಾಡಿ ಅಂತ ಹೇಳಿದ್ದೆ. ಈ ರೀತಿಯಾಗಿ ನೀವು ಪೂಜೆ ಮಾಡ್ತಾ ಇರ್ತೀರ. ಅಂತಹ ಸಮಯದಲ್ಲಿ ನಿಮ್ಮ ದೇವ್ರ ಮನೇಲಿ ಏನಾದರೂ ಅಲ್ಲಿ ಕಾಣ್ತು ಅಥವಾ ಅಲ್ಲಿ ಏನಾದರೂ ಸೌಂಡ್ ಮಾಡ್ತು ಅಂತಂದರೆ ನೀವೇನು ಕಷ್ಟ ಹೇಳ್ಕೊಂಡು ಅಮ್ಮನ ಹತ್ರ ಪೂಜೆ ಮಾಡ್ತಾ ಇರ್ತೀರಲ್ಲ, ಆ ಕಷ್ಟ ಎಲ್ಲ ಬಗೆಹರಿಯುತ್ತೆ, ಅತಿ ಶೀಘ್ರವಾಗಿ ಆ ಕಷ್ಟ ಬಗೆಹರಿಯುತ್ತೆ ಅಂತ ಅರ್ಥ. ಅಥವಾ ನೀವೇನಾದರೂ ಬಯಸಿ ನಾನು ಮನೆ ತೊಗೊಬೇಕು ಅಥವಾ ನಾನು ಸೈಟ್ ತೊಗೊಬೇಕು ಅಂತ ನೀವೇನಾದರೂ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ರಿ ಅಮ್ಮನಿಗೆ ಅನ್ನೋದಾದರೆ ಆ ಸಮಯದಲ್ಲಿ ಅಲ್ಲಿ ಏನಾದರೂ ನಿಮ್ಮ ಕಣ್ಣಿಗೆ ಕಾಣ್ತು ಅಥವಾ ಸೌಂಡ್ ಮಾಡ್ತು ಅಂದರೆ ಅತಿ ಶೀಘ್ರವಾಗಿ ನಿಮಗೆ ಮನೆ ಕಟ್ಟುವ ಯೋಗ ಬರುತ್ತೆ, ನಿಮಗೆ ಸೈಟ್ ತೊಗೊಳ್ಳುವಂಥ ಯೋಗ ಬರುತ್ತೆ ಅಂತ ಅರ್ಥ. ಅಮ್ಮನನ್ನು ಪ್ರತಿದಿನ ಯಾರು ಮನೆಯಲ್ಲಿ ಪೂಜೆ ಮಾಡೋದಾಗಲಿ, ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ, ವ್ರತಗಳನ್ನು ಮಾಡೋರ ಮನೇಲಿ ಅಮ್ಮ ಅಂತೂ ಖಂಡಿತ ಇದ್ದೇ ಇರ್ತಾಳೆ. ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೇ ಸಾಲಗಳಿದ್ರೂ ಕೂಡ ಅಥವಾ ಯಾವುದೇ ಒಂದು ವರ್ಕ್ ಟೆನ್ಷನ್ ಇರಲಿ ಅಥವಾ ನಿಮಗೆ ಯಾವುದೋ ಒಂದು ಮಾಟ ಮಂತ್ರದ ಭಯ ಇರಲಿ, ಯಾವುದೇ ಒಂದು ದೃಷ್ಟಿ ದೋಷ ಇರಲಿ, ಯಾವುದೇ ಥರದ ತೊಂದರೆಗಳಿದ್ರೂ ಅದರಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಮ್ಮ ಮನೇಲಿ ಇರ್ಬೇಕಂದ್ರೆ ಯಾವುದೇ ಥರದ ನಿಮ್ಮ ಮನೆಗೆ ದೃಷ್ಟಿ ಹಾಕೋದಾಗಲಿ ಅಥವಾ ಹಣದ ಸಮಸ್ಯೆ ಹೆಚ್ಚಾಗೋದಾಗಲಿ ಅಥವಾ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಬಿಡೋದಾಗಲಿ ಯಾವುದೂ ಆಗಲ್ಲ ಸ್ನೇಹಿತರೆ. ಎಲ್ಲವೂ ಒಳ್ಳೆಯದಾಗುತ್ತೆ. ಅಮ್ಮ ನಿಮಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯ ನಿಮಗೆ ಶುಭ ಸೂಚನೆಯನ್ನು ಕೊಡ್ತಾನೆ ಇರ್ತಾಳೆ. ನಿಮಗೆ ಕಷ್ಟ, ತುಂಬ ಕಷ್ಟ ಬಂತು ಅಂದರೆ ಅದು ಈಸಿಯಾಗಿ ಸಾಲ್ವ್ ಆಗಿಬಿಡುತ್ತೆ. ನಿಮಗೆ ಅನಿಸುತ್ತೆ, ಹೌದು ನಾನು ತುಂಬ ಕಷ್ಟ ಅಂದ್ಕೊಂಡೆ, ಅದು ಇಷ್ಟು ಈಸಿಯಾಗಿ ಆಯ್ತಲ್ಲ ಅಂತ ನಿಮಗೆ ಆ ಫೀಲ್ ಆಗೋಕ್ಕೆ ಶುರು ಆಗುತ್ತೆ. ಯಾಕೆಂದರೆ ಅಮ್ಮನ ಪವರ್ ಅಷ್ಟೊಂದು ಇರುತ್ತೆ ಸ್ನೇಹಿತರೆ. ತುಂಬ ಜನ ಇದ್ರ ಉಪಯೋಗ ಪಡ್ಕೊಂಡಿದ್ದಾರೆ. ಪೂಜೆ ಮಾಡ್ತಾ ಇರೋರು ತುಂಬ ಜನ ಹೇಳ್ತಾರೆ, ನನಗೆ ತುಂಬಾ ಒಳ್ಳೆಯದಾಯಿತು, ಅಮ್ಮನ ಮಂತ್ರವನ್ನು ಬರೆದೆ ತುಂಬಾ ಒಳ್ಳೆಯದಾಯಿತು. ಹಾಗೆಯೇ ನರ್ಪವಿ ಆಗಲಿ ಅಥವಾ ನಾನು ಹೇಳ್ಕೊಟ್ಟಿರೋವಂಥ ವಜ್ರಘೋಷಂ ಆಗಲಿ, ಎಷ್ಟೊಂದು ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಮಂತ್ರಗಳನ್ನೆಲ್ಲ ಹೇಳ್ಕೊಳ್ಳೋದ್ರಿಂದ ಅಮ್ಮ ನನಗೆ ಒಳ್ಳೇದು ಮಾಡಿದ್ದಾಳೆ, ನನ್ನ ಕನಸಲ್ಲಿ ಬಂದಿದ್ದಾಳೆ ಅಮ್ಮ ಅಂತ ತುಂಬ ಜನ ಹೇಳಿದ್ದಾರೆ. ಅದರಲ್ಲೂ ನಾನು ಈ ರೀತಿಯಾಗಿ ಮಂತ್ರವನ್ನು ಬರೆದು ನಾನು ದಿಂಬಿನ ಕೆಳಗಡೆ ಇಟ್ಕೊಂಡಿರೋದ್ರಿಂದ ನನ್ನ ಕಷ್ಟ ಬಗೆಹರಿದಿದೆ, ನನಗೆ ಅಮ್ಮ ಕನಸಿನಲ್ಲಿ ಕೂಡ ಬಂದಿದ್ದಾಳೆ ಅಂತ ತುಂಬ ಜನ ಹೇಳಿದ್ದೀರಿ. ಹಾಗಾಗಿ ಅಮ್ಮನ ಮಂತ್ರಗಳನ್ನು ಅತಿ ಹೆಚ್ಚಾಗಿ ಹೇಳ್ಕೊಳ್ಳಿ. ಅದರಲ್ಲೂ ನೀವು ಪಂಚಮಿ ಅಷ್ಟಮಿ ದಿನಗಳಲ್ಲಿ ಆಗ್ಬೋದು ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಾಗ್ಬೋದು, ಇನ್ನು ಮಂಗಳವಾರ ಶುಕ್ರವಾರ ದಿನಗಳಲ್ಲೂ ಕೂಡ ನೀವು ಪ್ರತಿದಿನ ಹೇಳ್ಕೊಂಡ್ರೂ ತುಂಬಾ ಒಳ್ಳೆಯದಾಗತ್ತೆ. ವಾರಾಹಿ ದೇವಿನ ನೆನೆದು ನೀವು ಪೂಜೆ ಮಾಡ್ಕೊಳ್ಳೋದಾಗಲಿ, ಮಂತ್ರ ನಿಮಗೆ ದೇವ್ರ ಫೋಟೋ ಇಲ್ಲ ಅಂತ ಚಿಂತೆ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ನೀವು ನೆನೆದು ನೀವು ಮಂತ್ರಗಳನ್ನು ಹೇಳ್ತಾ ಬನ್ನಿ. ಬೆಳಗ್ಗೆ ಸಾಯಂಕಾಲ ನೀವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಅತಿ ಹೆಚ್ಚಾಗಿ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಮಂತ್ರಗಳನ್ನು ಹೇಳ್ಕೊಳ್ಳೋದು, ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅಥವಾ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀನಿ ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳಿ, ಇಲ್ಲಾಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ನಂಬಿಕೆ ಅನ್ನೋದೇ ಮೇಯ್ನು ಸ್ನೇಹಿತರೆ. ಎಲ್ಲರಿಗೂ ನಾವು ಯಾವುದೇ ಒಂದು ಜಾಗಕ್ಕೆ ಹೋದ್ರೂ ನಾವು ನಂಬಿದ್ರೆ ಖಂಡಿತ ನಮಗೆ ಅಮ್ಮ ಒಳ್ಳೇದು ಮಾಡ್ತಾಳೆ. ಹಾಗಾಗಿ ನೀವು ಕೂಡ ನಂಬಿ ನೀವು ಪೂಜೆ ಮಾಡೋ ಸಮಯದಲ್ಲಾಗಲಿ ಅಥವಾ ಅಮ್ಮ ನಮ್ಮ ಮನೇಲಿ ಇದ್ದಾಳೆ ಅಂತ ನೀವು ನಂಬಿ ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಪೂಜೆ ಮಾಡಿ, ಖಂಡಿತ ಅಮ್ಮ ನಿಮ್ಮ ಮನೆಗೆ ಒಳ್ಳೇದು ಮಾಡ್ತಾಳೆ. ಎಷ್ಟೋ ಜನರ ಕಷ್ಟವನ್ನು ಅಮ್ಮ ನೀಗಿಸಿದ್ದಾಳೆ. ಹಾಗಾಗಿ ನಿಮ್ಮ ಕಷ್ಟವನ್ನು ಕೂಡ ಅಮ್ಮ ಬಗೆಹರಿಸ್ತಾಳೆ ಅಂತ ಹೇಳ್ತಾ ಎಲ್ಲರ ಮನೆಯಲ್ಲಿ ಅಮ್ಮ ವಾಸವಾಗಿರಲಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಕೂಡ ನಾನು ಕೂಡ ಅಮ್ಮನನ್ನು ಕೇಳ್ತೀನಿ. ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.